ಒಂದು 2 ಮಂತ್ಸಿಂದ ಅವರು ಕಂಟಿನ್ಯೂಸ್ ಊಟ ಕೊಡ್ತಿದ್ದಾರೆ. ಸೊ ನಿಜವಾಗ್ಲೂ ಬೆಂಗಳೂರಲ್ಲಿ ಒಂದಿನ ಸಾಂಬಾರು ಕೊಡೋಕ್ಕೆ ಹಿಂದೆ ಮುಂದೆ ನೋಡೋ ಅಂಥ ಕಾಲದಲ್ಲಿ ಇವ್ರು ಅಷ್ಟು ಹೆಲ್ಪ್ ಮಾಡ್ತಿದ್ದಾರೆ. ನಾನೇನೋ ಅಳಿಲು ಸೇವೆ ಅಂತ ಅವಾಗವಾಗ ಒಂಚೂರು ಏನೋ ಅಂತ ಕೊಡ್ತೀನಿ. ನಾನು ಒಂದು ಸ್ವಲ್ಪ ರೇಟು ಇದು ಮಾಡಬೇಕಾಗುತ್ತೆ, ಯಾಕಂದರೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಪ್ರತಿಯೊಂದು ಲೈನು ಕೈಯಿಂದ ಹಾಕಿದ್ದೀನಿ. ಸೊ ಇಂಥ ಡಿಸೈನ್ ಮಾಡೋಕ್ಕೆ ನನಗೆ ತುಂಬ ಇಂಟ್ರೆಸ್ಟ್ ಇರೋವಂಥದ್ದು. ಸೊ ಪೇಂಟಿಂಗು ಅದಕ್ಕೆ ತಕ್ಕನಾಗಿರೋವಂಥದ್ದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಪೇಂಟಿಂಗ್.
ಅದು ಕಣ್ಣು ಜಾಸ್ತಿ ದೂರ ಜಾಸ್ತಿ ದಪ್ಪ ಕೂತ್ಬಿಟ್ಟಿದೆ.
ದೂರ ಹೋಗ್ರು ಹೋಗಿ.
ಸಣ್ಣ ಸೈಡ್ ಬರೋ, ನೀನು ಇಳಿಯಲಿ. ಚೆನ್ನಾಗಿ ವಿಡಿಯೋ ಬಂದಿಲ್ಲ ಅನ್ಸುತ್ತೆ. ಚೆನ್ನಾಗಿ ಬರುತ್ತೆ, ಸುಮ್ಮನೆ. ಯಾರೇನ ಅಡ್ಡ ಬರಲಿ, ಏನಾದ್ರೂ ಆಗಲಿ, ಮಾತಾಡ್ಸ್ಲಾದ್ರೆ ಮಾತಾಡ್ಸ್ಲಿ, ಏನಾಗಲ್ಲ.
ಇವಾಗ ಪೇಂಟಿಂಗ್ ಮಾಡಿದೆ, ಎಲ್ಲ ಒಂದಷ್ಟು ಬ್ಯಾಲೆನ್ಸ್ ಇದ್ದಾವೆ. ಸೊ ನೋಡಿ, ಇದೆಲ್ಲ ಪೇರ್ ಇಯರಿಂಗ್ಸು ಪೇಂಟಿಂಗ್ ಆಲ್ರೆಡಿ ಆಗಿರೋವಂಥದ್ದು. ಸೊ ಇದಕ್ಕೆ ಬ್ಯಾಕ್ ಸ್ಟಡ್ ಹಾಕಬೇಕು, ಅಂಟಿಸ್ಬೇಕು, ಆಮೇಲೆ ವಾರ್ನಿಷ್ ಮಾಡಬೇಕು. ಮತ್ತು ಇವಾಗ ಅದ್ರದ್ದು ಪೇರ್ಗಳೆಲ್ಲ ಪೆಂಡೆಂಟು ಸರ ಪೋಣಿಸಿ ಪೋಣಿಸಿ ಇಡ್ತಾಯಿದ್ದೀನಿ. ಸೊ ಎಲ್ಲ ಹೊಸ ಹೊಸ ಡಿಸೈನ್ ಮಾಡಿರೋವಂಥದ್ದು. ತುಂಬ ದಿನ ಆಗಿಬಿಟ್ಟಿದೆ ಮಾಡಿ, ಬಟ್ ಪೇಂಟಿಂಗು ಆಗಿರಲಿಲ್ಲ. ಸೊ ಅದಕ್ಕೆ ಅವ್ರು ಮಾಡಿಕೊಟ್ಟಿರೋದು ಇದು ಲಾಸ್ಟ್ ಪೇಂಟಿಂಗು. ಸೊ ಇವಾಗ ಇನ್ನು ಮಿಕ್ಕಿರೋದೆಲ್ಲ ನಾನೇ ಇಸ್ಕೊಬಿಟ್ಟಿದ್ದೀನಿ, ನಾನೇ ಕೂತ್ಕೊಂಡು ಮಾಡಬೇಕು. ಬಟ್ ಹೊಸ ಹೊಸ ಡಿಸೈನ್ ಮಾಡಿರೋವಂಥದ್ದು ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಡಿಸೈನು. ಸೊ ನನಗೆ ಇಷ್ಟ ಈ ಥರ ಹ್ಯಾಂಡ್ಮೇಡ್ಗಳಲ್ಲಿ ಹೊಸ ಹೊಸ ಡಿಸೈನ್ ಕಂಡು ಮಾಡಬೇಕು ಅಂತ. ಒಂದು ಒಂದೇ ಥರ ಇರೋಲ್ಲ. ಹೇಳಬೇಕು ಅಂದರೆ ನಾನು ಎಲ್ಲ ಬೇರೆ ಬೇರೆ ಡಿಸೈನೇ ಮಾಡೋದು. ಇದು ಚೆನ್ನಾಗಿದೆ ನೋಡಿ, ನಂಗೆ ತುಂಬ ಇಷ್ಟ ಈ ಥರ ಪೇರ್ ಡಿಸೈನ್ ಮಾಡೋದು. ಹ್ಯಾಂಡ್ಮೇಡ್ ಅಂದರೆ ಹೆಂಗೆಂಗೋ ಕೈ ಹೋಗುತ್ತೆ ಡಿಸೈನ್ಗೆ ನನಗೆ. ಸೊ ನಂಗೆ ಮೋಲ್ಡ್ ವರ್ಕ್ ಮಾಡೋಕ್ಕೆ ಇಷ್ಟನೇ ಇಲ್ಲ ಹೇಳಬೇಕು ಅಂದರೆ. ನಂಗೆ ಈ ಥರ ಹ್ಯಾಂಡ್ಮೇಡ್ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಸೊ ಇನ್ನೂ ಒಂದಷ್ಟು ಸೆಟ್ಸು ಅದರೊಳಗಡೆ ಇದ್ದಾವೆ, ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಸೊ ಇನ್ನೂ ಒಂದಷ್ಟು ಸೆಟ್ಗಳನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬ್ಯಾಕ್ ಥ್ರೆಡ್, ಇದು ಥ್ರೆಡ್ ಬೇರೆ ಖಾಲಿ ಆಗಿಬಿಟ್ಟೈತೆ ಬ್ಲ್ಯಾಕ್ದು, ನೋಡಬೇಕು ಇನ್ನು ಅದು ಥ್ರೆಡ್ ಎಲ್ಲಿ ತರೋದು ಏನು ಕತೆ, ಸಿಟಿಗೆ ಹೋಗಬೇಕಾಗುತ್ತೆ ನಾನು. ಹೀಗೆ ಚಿಕ್ಕ ಪುಟ್ಟ ಐಟಮ್ ಖಾಲಿ ಆಗಿಬಿಟ್ರೆ ಹೋಗಿ ತರೋದು ಮಾಡೋದೆಲ್ಲ ಕಷ್ಟ. ನೋಡಿ, ಹಿಂಗೆ ಚಿಕ್ಕ ಚಿಕ್ಕದಕ್ಕೆ ಕವರ್ ಒಳಗಡೆ ಹಿಂಗೆ ಹಿಂಗೆ ಪೇಂಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಬೀಡ್ಗಳನ್ನೇ ಒಂದೊಂದು ಕಲರು ಒಂದೊಂದು ಇದನ್ನು ಮಾಡ್ಕೋಬೇಕಲ್ಲ. ಪೇರ್ಗೆ ಅದಕ್ಕೆ ಅದೇ ಕಲರ್ ಇದ್ರೇ ಚೆಂದ ಅಲ್ವಾ? ಸೊ ಅದಕ್ಕೋಸ್ಕರ ಎಲ್ಲ ಮಿಕ್ಸಪ್ ಆಗಿದೆ.
ಒಂದೊಂದಕ್ಕೂ ಒಂದೊಂದು ಕಲರ್ ತರಬೇಕು, ಆಮೇಲೆ ಒಂದೊಂದಕ್ಕೂ ಒಂದೊಂದು ಕಲರ್ ಹಾಕಬೇಕಾಗುತ್ತೆ. ಇವಾಗ ಒಂದು ಸರದಲ್ಲಿ ಒಂದೇ ಕಲರ್ ಇದ್ದಾಗ ಆ ಕಲರ್ಗೆ ಅದೇ ಕಲರ್ ಬೀಡ್ಗಳನ್ನ ಪೇಂಟ್ ಮಾಡಬೇಕಾಗುತ್ತೆ. ಈ ಬೀಡ್ ಪೇಂಟ್ ಮಾಡೋದು ತಲೆನೋವು ಕೆಲಸ. ಒಂದು 10-20 ಆದರೆ ಒಂದೇ ಸರಿ ಪೇಂಟ್ ಮಾಡಿಬಿಡ್ಬೋದು, ಹಂಗಿಲ್ಲ. ಈ ಚಿಕ್ಕ ಚಿಕ್ಕ ಸರಗಳಿಗೆ 4-5 ಬೀಡ್ ಬೇಕಾಗುತ್ತೆ ಒಂದೇ ಕಲರ್ದು. ಮಧ್ಯ ಮಧ್ಯದಲ್ಲಿ ಅದೇ ಕಲರು ಜಾಯಿನ್ ಮಾಡಿರೋದ್ರಿಂದ ಸೊ ಬೀಡು ಅದೇ ಕಲರ್ ಇರಬೇಕಾಗುತ್ತಲ್ಲ. ಸೊ ಆ ಚಿಕ್ಕ ಚಿಕ್ಕದು ಪೇಂಟ್ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ತಲೆನೋವು ಕೆಲಸ. ಸೊ ಹಿಂಗೆ ಎಲ್ಲನೂ ಮಾಡ್ತಾ ಇರಬೇಕು. ಬಟ್ ಈ ಕಷ್ಟಪಟ್ಟರೆ ತಾನೇ ನಾಳೆ ನಮಗೂ ಸ್ಟಾಲಲ್ಲಿ ಸೇಲ್ ಆಗುವಂಥದ್ದು. ಎಲ್ಲರೂ ವೆರೈಟಿ ಕೇಳ್ತಾರೆ. ಸೊ ಆ ವೆರೈಟಿ ನೋಡಿ ತಗೊಳ್ಳೋ ಅಂಥದ್ದಿದ್ದಾಗ ನಮಗೂ ವರ್ತಾಗುತ್ತೆ. ಸೊ ಅದಕ್ಕೆ ಕಷ್ಟಪಟ್ಟರೆ ಸುಖ. ಸೊ ಕೈ ಕೆಸರಾದರೆ ಬಾಯಿ ಮೊಸರು. ಸೊ ಪೇಂಟಿಂಗ್ ಅದು ಇದು ಕೈ ಕೆಸರು ಮಸಿ ಎಲ್ಲ ಆದ್ರೇ ನಮಗೆ ನಾಳೆ ದಿನ ಮೊಸರನ್ನ ಸಿಗ್ಬೋದು. ಸೊ ಆ ಥರ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಕೆಲಸ ಮಾಡ್ತಾ ಇರಬೇಕು. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಹೋದರೆ ದೇವರು ನಿಜವಾಗ್ಲೂ ಯಾವತ್ತೂ ಮೋಸ ಮಾಡಲ್ಲ. ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಆ ನಂಬಿಕೆ. ಬಿಸಿ ಮುದ್ದೆ ಕೊಟ್ಟಿದ್ದಾರೆ, ಕಾಳುಗೊಜ್ಜು ಮತ್ತು ಕಬಾಬು ಮತ್ತು ಸಾಂಬಾರು ಕೊಟ್ಟಿದ್ದಾರೆ. ತಪ್ಪಲೆಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಹೋಗೋತ್ತಾಗ ಈ ಸಾರಿ. ಈಗ ಊಟ ಮಾಡಬೇಕು. ಸೊ ಈ ಸಾಂಬಾರು ಕೊಟ್ಟರೆ 2-3 ಟೈಮ್ ಆಗುತ್ತೆ ಇದೇನೆ. ಸೊ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದಷ್ಟು ಜನ ವ್ಲಾಗಲ್ಲಿ ಅವ್ರನ್ನ ತೋರಿಸಿ ತೋರಿಸಿ ಅಡುಗೆ ಮಾಡಿಕೊಡ್ತಾರಲ್ಲ ನಿಮಗೆ ಅವ್ರನ್ನ ಅಂತ, ಅವ್ರನ್ನ ತೋರಿಸ್ತೀನಿ ಅಂದರೆ ಅವ್ರು ಓಡೋಗ್ಬಿಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ. ಆಮೇಲೆ ಒಂದು ಸಾರಿ ಫೋಟೋ ಹಾಕಿದ್ದೀನಿ ಆ್ಯಕ್ಚುಲಿ ಅವ್ರದ್ದು, ಬಟ್ ಫೋಟೋಗೂ ವೀಡಿಯೋದಲ್ಲಿ ಬಂದರೂ ಬೇರೆ ಥರ ಇರುತ್ತೆ. ಸೊ ಅವರು ಹಾಕಿರೋ ಒಂದು ಸ್ಟೇಟಸ್ನ ಸ್ಕ್ರೀನ್ಶಾಟ್ ಮಾಡ್ಕೊಂಡು ನಾನಿವಾಗ ಫೋಟೋಸ್ ಹಾಕ್ತಾಯಿದ್ದೀನಿ. ಅವ್ರು ಹೆಂಗೆ ಪರಿಚಯ ಆದರು, ಊಟ ಈ ಯಾವುದಕ್ಕೆ ನನಗೆ ಕೊಡ್ತಾಯಿದ್ದಾರೆ, ಮತ್ತು ಯಾವ ಥರ ಪರಿಚಯ ಆದಮೇಲೆ ನಾವು ಒಂದು 2 ಮಂತ್ಸಿಂದ ಅವರು ಕಂಟಿನ್ಯೂಸ್ ಊಟ ಕೊಡ್ತಿದ್ದಾರೆ. ಸೊ ನಿಜವಾಗ್ಲೂ ಬೆಂಗಳೂರಲ್ಲಿ ಒಂದಿನ ಸಾಂಬಾರು ಕೊಡೋಕ್ಕೆ ಹಿಂದೆ ಮುಂದೆ ನೋಡೋ ಅಂಥ ಕಾಲದಲ್ಲಿ ಇವ್ರು ಅಷ್ಟು ಹೆಲ್ಪ್ ಮಾಡ್ತಿದ್ದಾರೆ. ನಾನೇನೋ ಅಳಿಲು ಸೇವೆ ಅಂತ ಅವಾಗವಾಗ ಒಂಚೂರು ಏನೋ ಅಂತ ಕೊಡ್ತೀನಿ. ಸೊ ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ. ಬಟ್ ನಿಜವಾಗ್ಲೂ ಊಟ ಕೊಡೋದು ಒಂದು ದೊಡ್ಡ ವಿಷಯನೇ ಅಂತ ಹೇಳ್ಬೋದು. ಇವ್ರು ಹೆಂಗೆ ಪರಿಚಯ ಆದರು, ಏನು ಕತೆ ಅನ್ನೋದ್ರ ಬಗ್ಗೆ ಸೊ ಡೀಟೇಲಾಗಿ ಹೇಳ್ತೀನಿ, ಅವ್ರ ಫೋಟೋ ವಿತ್ ಫೋಟೋ ಹಾಕ್ಕೊಂಡು.
ಇವರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು. ಆ್ಯಕ್ಚುಲಿ ಅವ್ರಿಗೆ ಗೊತ್ತಿರಲಿಲ್ವಂತೆ ನಾನು ಇಲ್ಲಿರೋದು. ಸೊ ನಮ್ಮ ಬಿಲ್ಡಿಂಗ್ ಮುಂದೆನೇ ಇರೋದು, ನೋಡಿ ಊಟ ಕೊಡಿ ಅಂತ ಹೇಳ್ಬಿಟ್ಟು ಅವರ ತಮ್ಮ ಮತ್ತು ಅವರ ಅಪ್ಪ ಅಮ್ಮ ಫ್ಯಾಮಿಲಿ ಇಲ್ಲೇ ಇರೋದು ನಮ್ಮ ಆಪೋಸಿಟ್ ಬಿಲ್ಡಿಂಗಲ್ಲಿ. ಸೊ ಅವ್ರಿಗೆ ಹೇಳಿದರು ಎಲ್ಪ್ ಮಾಡಿ ಅಂತ. ಇವರು ಸುಕನ್ಯಾ ಅಂತ, ಇವರೇ ನನಗೆ ಊಟ ಕೊಡೋದು. ಸೊ ಇವರು ತುಂಬ ಚೆನ್ನಾಗಿ ಅಡುಗೆ ಮಾಡಿ ನನಗೆ ಬಡಿಸ್ತಾರೆ. ನಾನು ತುಂಬ ಹುಡುಕ್ತಾಯಿದ್ದೆ ಯಾರಾದರೂ ದುಡ್ಡು ಕೊಟ್ಟರೆ ಸಾಂಬಾರು ಮಾಡಿಕೊಡ್ಬೋದಾ ಅಂತ. ಅಷ್ಟರಲ್ಲಿ ಇವ್ರು ಸಿಕ್ಕಿದ್ರು ನನಗೆ ನನ್ನ ಅದೃಷ್ಟ ಅನ್ನೋ ಥರ. ಸೊ ಸಾಂಬಾರೆಲ್ಲ ಮಾಡಿಕೊಡ್ತಾರೆ. ಒಂದು ಖುಷಿಯಾಗಿ ನಿಜವಾಗ್ಲೂ ನಾನು ಅಡುಗೆನೇ ಮಾಡ್ಕೊಳಕ್ಕಾಗ್ದಿರೋ ಪರಿಸ್ಥಿತೀಲಿ ಪಾಪ ಇವರು ಅಡುಗೆ ಮಾಡಿಕೊಡ್ತಿದ್ದಾರೆ. ಅದು 2 ತಿಂಗಳಿಂದ.
ಸೊ ಅವರು ಕೊಡೋ ಸಾಂಬಾರಿಗೆ ನಾನು ಒಂದೊಂದು ಸಾರಿ ಮುದ್ದೆ ಮಾಡ್ಕೊತೀನಿ, ಒಂದೊಂದು ಸಾರಿ ಅವರೇ ಮಾಡಿಕೊಡ್ತಾರೆ. ಸೊ ಹೆಂಗೋ ಲೈಫ್ ನಡೀತಾ ಇದೆ. ಬಟ್ ನಾನು ಮನೆ ಶಿಫ್ಟ್ ಮಾಡಾದ್ಮೇಲೆ ಏನು ಮಾಡೋದು ಅಂತ ಟೆನ್ಷನ್ ಆಗ್ತಿದೆ ಇವಾಗಲಿಂದಾನೆ. ನಾನು ಊಟಕ್ಕೆ ಅಂತ ಇವ್ರಿಗೆ ಯಾವುದೇ ಪೇಮೆಂಟ್ ಏನೂ ಮಾಡ್ತಾಯಿಲ್ಲ. ಬಟ್ ಅವಾಗವಾಗ ಸಿಂಪಲಾಗಿ ಏನಾದ್ರು ತಂದು ಕೊಡ್ತೀನಿ ಅಷ್ಟೇ. ಗಾಡಿ ಏನಾಗಿದೆಯೋ ಗೊತ್ತಿಲ್ಲ, ಗಾಡಿ ಸ್ಟೇರಿಂಗ್ಗೆ ಕಿತ್ತು ಕೈಗೆ ಬರೋಂಗೆ ಆಗ್ಬಿಟ್ಟೈತೆ. ಸೊ ಅದಕ್ಕೆ ಒಬ್ರಿಗೆ ವೀಡಿಯೋ ಕಳಿಸಿದೆ, ಅವ್ರು ಹೇಳಿದರು ಇದು ವೆಲ್ಡಿಂಗ್ ಹೋಗ್ಬಿಟ್ಟೈತೆ ಅಂತ. ಸೊ ಈ ವೆಲ್ಡಿಂಗ್ ಬೇರೆ ಎತ್ಕೊಂಡು ಹೋಗ್ಬೇಕಾಗುತ್ತೆ ಇವಾಗ. ಸೊ ಹಾಕೊಳಕ್ಕೆ ಹೋದ್ರೆ ಸಾಕು, ಗಾಡಿನೇ ಕಿತ್ತೆ ಬರ್ತೈತೆ ಕೈ ಒಳಗಡೆ. ನಾನು ಏನು ಮುದ್ಗಿರ್ದೋಗ್ಬಿಟ್ರೆ ಏನಪ್ಪ ಮಾಡೋದು, ಗಾಡಿ ಓಡಿಸ್ಬೇಕಾದ್ರೆ ರೋಡಲ್ಲಿ ಎತ್ತಾಗಾರ ಹೋಗ್ಬಿಟ್ರೆ ಏನು ಗತಿ ಅಂತ.
ಇವತ್ತು ಮಾಡಿರೋ ಹೊಸ ಹೊಸ ಡಿಸೈನ್ಸು ಕಂಪ್ಲೀಟಾಗಿ ಥ್ರೆಡ್ ಹಾಕಿ ಲಾಕ್ ಬೀಡ್ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಇನ್ನು ವಾರ್ನಿಷ್ ಮಾಡಿದರೆ ಮುಗೀತು. ಸೊ ಒಂದಷ್ಟು ಸೆಟ್ಸು ರೆಡಿಯಾಗಿದ್ದಾವೆ. ಇದೆಲ್ಲ ರೇಟ್ ಕೇಳ್ತಾಯಿದ್ರು ಒಂದಷ್ಟು ಜನ. ಚಿಕ್ಕ ಚಿಕ್ಕದೆಲ್ಲ ನೋಡಿ ಈ ಥರ ಇದೆಯಲ್ಲ, ಇದನ್ನು ಸೆಟ್ಟು ಅಂದರೆ ಇಯರಿಂಗ್ಸು ಬರುತ್ತೆ ವಿತ್ ಇಯರಿಂಗ್ಸು. ಇದನ್ನು 250 ಸೇಲ್ ಮಾಡ್ತೀನಿ. ಸೊ ಈ ಥರ ಒಂದು ಸ್ವಲ್ಪ ದೊಡ್ಡದಾಗಿತ್ತು ಪೆಂಡೆಂಟು, ಅದಕ್ಕೆ ಬೀಡ್ ಏನಾದ್ರು ಎಕ್ಸ್ಟ್ರಾ ಹಾಕಿದ್ದೆ, ಒಂದು 7-8 ಈ ಥರ ಬೀಡು ಎಕ್ಸ್ಟ್ರಾ ಹಾಕಿದೆ ಅಂತೇಳಿದ್ರೆ ಒಂದು 450 ಒಳಗಡೆ ಮಾರ್ತೀನಿ. ಸೊ ಅದಕ್ಕೆ ಡಿಸೈನು, ಅದ್ರ ಮೇಲಿರೋ ವರ್ಕು, ಇದ್ರ ಮೇಲೆ ನಾನು ಒಂದು ಸ್ವಲ್ಪ ರೇಟು ಇದು ಮಾಡಬೇಕಾಗುತ್ತೆ. ಯಾಕಂದರೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಪ್ರತಿಯೊಂದು ಲೈನು ಕೈಯಿಂದ ಹಾಕಿದ್ದೀನಿ. ಸೊ ಇಂಥ ಡಿಸೈನ್ ಮಾಡೋಕ್ಕೆ ನನಗೆ ತುಂಬ ಇಂಟ್ರೆಸ್ಟ್ ಇರೋವಂಥದ್ದು. ಸೊ ಪೇಂಟಿಂಗು ಅದಕ್ಕೆ ತಕ್ಕನಾಗಿರೋ ಅಂಥದ್ದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಪೆಂಡೆಂಟು. ಸೊ ಇನ್ನೂ ಒಂದಷ್ಟು ಇದಾವೆ ನೋಡಿ. ನೋಡಿ ಈ ಡಿಸೈನ್ ನೋಡಿ ಹಿಂಗಿದೆ. ಸೊ ಒಂದಷ್ಟು ಡಿಸೈನ್ ನನಗೆ ತುಂಬ ಇಷ್ಟ ಮಾಡೋದಕ್ಕೆ ಈ ಥರ, ಅದಕ್ಕೆ ಮಾಡಿದ್ದೀನಿ. ಸೊ ಎಲ್ಲ ಡಿಸೈನ್ ಹೆಂಗೆ ಬಂತು ಏನು ಕತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಹಾಕಿ. ನನಗೆ ಈ ಕೆಲಸ ತುಂಬ ಇಷ್ಟ ಇರೋದ್ರಿಂದ ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾಡ್ತೀನಿ. ಸೊ ನೋಡಿ ಎಲ್ಲ ಕಲರ್ ಫುಲ್ಲಾಗಿದ್ದಾವೆ. ನಾನು ನಿಜವಾಗ್ಲೂ ಇವನ್ನೆಲ್ಲ ಹಾಕಿ ವೀಡಿಯೋ ಮಾಡಿದರೆ ತುಂಬ ಜನ ತಗೊಂತಾರೆ ಆನ್ಲೈನಲ್ಲೇ. ಬಟ್ ಏನು ಮಾಡೋದು, ಟೈಮ್ ಎಲ್ಲಿದೆ ಮಾಡೋಕ್ಕೆ, ಟೈಮ್ ತಗೊಳುತ್ತೆ ತುಂಬ. ಇನ್ನು ಎಲ್ಲಿ ವೀಡಿಯೋ ಮಾಡೋಕ್ಕೋದು. ಸೊ ಹಂಗಾಗಿ ಡೈಲಿ ವ್ಲಾಗ್ಗೆ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಸೊ ಅದನ್ನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಬಟ್ ವ್ಯೂಸ್ ಎಲ್ಲ ಕಮ್ಮಿ ಆಗಿದೆ ಇವಾಗ. ಈಗ ನನ್ನ ಲೈಫ್ ಸ್ಟೈಲ್ ಏನು ಅನ್ನೋದು ಎಲ್ರಿಗೂ ಗೊತ್ತಿರೋದ್ರಿಂದ ನೋಡೋರ ಸಂಖ್ಯೆ ಕಮ್ಮಿ ಆಗಿದೆ. ಸೊ ಅದರಿಂದ ವ್ಯೂಸ್ ಕಮ್ಮಿ ಆಗಿರೋದಕ್ಕೆ ನನಗೇನು ಯೂಟ್ಯೂಬಿಂದ ಏನೂ ಸಿಗ್ತಾಯಿಲ್ಲ. ಬಟ್ ಪರವಾಗಿಲ್ಲ, ಬಟ್ ವೀಡಿಯೋ ಹಾಕೋದನ್ನ ನಿಲ್ಲಿಸ್ಬಾರ್ದು, ಒಂದಲ್ಲ ಒಂದಿನ ರೀಚ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಅದರಿಂದ ಮಾಡ್ತಾಯಿದ್ದೀನಿ, ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿಜವಾಗ್ಲೂ ಎಲ್ಲ ನಿಭಾಯಿಸೋದು ಕಷ್ಟ ಅಲ್ವಾ. ನಾನು ಬೆಡ್ ಮೇಲೆ ಮಲಗಿರ್ತಿದ್ದೋಳು ಅಂಥದ್ರಲ್ಲಿ ಇವತ್ತು ಒಂದು ಲೈಫ್ ಸ್ಟೈಲ್ ನಿಭಾಯಿಸೋಕ್ಕೆ ಇಷ್ಟೊಂದು ಇದು ಮಾಡ್ತಾಯಿದ್ದೀನಿ, ಶ್ರಮ ಪಡ್ತಾಯಿದ್ದೀನಿ ಅಂದರೆ, ಅದರಲ್ಲೂ ಈ ಕೆಲಸಗಳು ಮಾಡ್ಕೊಂಡು
ನೋಡಿ ಎಷ್ಟು ಇದು ಅನಿಸ್ಬೋದು ಲೈಫಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಡಿಸೈನು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಾನು ಒಂದೇ ಥರ ಒಂದು ಡಿಸೈನ್ ಮಾಡೋದೇ ಇಲ್ಲ, ಯಾಕೋ ಗೊತ್ತಿಲ್ಲ ನನಗೆ. ಒಂದು ಡಿಸೈನ್ ಮಾಡಿದ್ರೆ ಇನ್ನೊಂದು ಅದೇ ಥರ ಮಾಡಬೇಕು ಅಂತ ಅನಿಸೋದೇ ಇಲ್ಲ ನನಗೆ. ಸೊ ನಾನು ಯಾವುದೇ ಸಾರಿ ಮಾಡಿದ್ರು ಎಲ್ಲ ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟಾಗಿರೋದನ್ನೇ ಮಾಡೋದು. ಸೊ ಒಂದೇ ಥರ ಯಾವುದಾದ್ರೂ ಕಾಣಿಸ್ತಿದೆಯಾ ನಿಮಗೆಲ್ಲಾದರೂ? ಒಂದೇ ಡಿಸೈನ್ ಎಲ್ಲೂ ಇಲ್ಲ. ಸೊ ನನಗೆ ತುಂಬ ಇಷ್ಟ ಆಗಿ ಈ ಥರ ಡಿಸೈನ್ಸ್ ಮಾಡೋದು. ಸೊ ಹೆಂಗೆ ಬಂತು ಏನು ಅನ್ನೋದನ್ನ ಒಂದು ಕಮೆಂಟ್ ಹಾಕಿ. ನಿಮ್ಮ ಕಮೆಂಟು ನನಗೆ ನಿಜವಾಗ್ಲೂ ಖುಷಿ ಕೊಡುತ್ತೆ. ಮುದ್ದೆ ಊಟ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನದ ವೀಡಿಯೋ ಮುಗೀತು. ಸೊ ನಾಳೆ ಒಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.